ಇವತ್ ನನ್ ನೋಡಾಕ್ ಬರ್ತಾರ.
ಹೌದಾ, ಚಲೋನ ಆತಲ್ಲ. ಮದುವೆಯಾಗಿ ಮೊದಲು ಹಂಪರ್ಕೊಂಡು ಹೋಗ.
ಹಾ, ನಾ ಇನ್ನೊಬ್ಬನ್ ಮದ್ವಿ ಆಗ್ಲಿ? ನೀ ಏನಾರ ನಂಗ್ ತಾಳಿ ಕಟ್ಲಿ ಅಂದ್ರ ನಿನ್ ಕುತ್ತಿಗೆನೇ ಹೆಚ್ಚುಕ್ತೀನಿ.
ಅಲ್ಲ, ಮತ್ತೆ ಎಷ್ಟ್ ಚಂದ ಅಂತ ಹೇಳ್ತಿ. ನಾನು ನೀನು ಪ್ರೀತಿ ಮಾಡುದು ನಿಮ್ಮ ಅವ್ವ ಅಪ್ಪಗ ಅಟ್ಟ ಅಲ್ಲ, ಇಡೀ ಊರ್ ಮಂದಿಗೆ ಗೊತ್ತೈತಿ. ಆದ್ರೂ ಮತ್ತೊಬ್ಬ ನೋಡಾಕ್ ಬರ್ತಾನ ನಿನ್ನ? ಹೆಂಗ ಮದ್ವೆ ಆಕಿ ನೋಡೋನ್ಲ.
ಶಿರ್ಸು, ಸುಮ್ನ ಮಜಾಕ್ ಮಾಡಿದೆ.
ಆ?
ಇನ್ನೊಬ್ಬನ್ ಮದ್ವೆ ಆಕಿ ನನ್ನ ನಿನ್ ಬಿಟ್ಟು ಹಂಗ್ಯಾಕ್ ಸಪ್ಮಾರಿ ಮಾಡಿದಿ?
ಮತ್ತೇನ ಸಾವು, ನಿನ್ನ ಮತ್ತೊಂದ್ ಕಡೆ ಮದುವೆ ಆಕೈತಂದ್ರ ನನ್ನ ಮನಸ್ಸಿಗೆ ಹಳಾಳ ಆಗೋದಿಲ್ಲೇನ? ಅದು ಅಲ್ದ ಕಂಡಾಪಟ್ಟಿ ಸಾಲಿ ಕಲ್ತಿ, ಬ್ಯಾಡ ಬ್ಯಾಡ ಅಂದ್ರು ಈ ಟ್ರ್ಯಾಕ್ಟರ್ ಡ್ರೈವರ್ನ ಬೆನ್ನ ಹತ್ತಿ ಪ್ರೀತಿ ಮಾಡಿ ಮತ್ತ ನಿನ್ನ ಬಿಡಾಕ ನನಗೆ ಎಲ್ಲಟ್ಟು ಮನಸ್ಸಿಲ್ಲ.
ಹಾ, ಸಾಕ್ ಸಾಕ್, ಅಳ್ಬ್ಯಾಡಿನ. ಎಲ್ಲ ಹೊಲಕ್ ಹೊಂಟಿದ್ದೆನ?
ಸಾವು, ದುಡಿಯೋರು ನಾವು, ಹೊಲಕ್ಕೆ ಹೋಗ್ಬೇಕ. ಅದ್ರಾಗ ಟ್ರ್ಯಾಕ್ಟರ್ ಡ್ರೈವರ್ಗಳು ನಮ್ದೆಲ್ಲ ಇರೋದ ಹೊಲದಾಗ. ಹೊಲಕ್ಕೆ ಹೋಗ್ಲಾರ ಮತ್ತೆ ಸಿಟಿಗೆ ಹೋಗಿ ಮಜಾ ಮಾಡಿರ್ತದ.
ಹಂಗಾರ ನನ್ನ ಅಲ್ಲಿ ಮನಿ ತನಕ ಬಿಡ. ಶಾನೆ ಶಾನೆ ಶಾನೆ.
ಏನಿನ ಊರ್ ಅನ್ನಂಗಿಲ್ಲ, ಮಂದಿ ಅನ್ನಂಗಿಲ್ಲ, ಎಲ್ಲಿ ನೋಡ್ತಿ ಅಲ್ಲಿ ಜೋಡ ಬರ್ತೀನಿ ಅಂತಿಲ್ಲ. ಶಾಣ್ಯದಿ ಬಾ, ಹತ್ ಬಾ, ಅಲ್ಲಿ ತಗ ಬಿಡ್ತೀನಂತ.
ಹಾ, ರೈಟ್.
ಏ ಬಿದ್ದ ಗಿದ್ದಿ ಇಲ್ಲಿ ಬಂದ್ ಕುಂದ್ರ.
ನೀ ಇರ್ಬೇಕಾರ ನಾ ಯಾಕೆ ಹೆದರ್ಲಿ ಶಿರ್ಸು?
ಸಾವು, ನಾವ್ ಹೊಲಕ್ಕೆ ಹೋಗ್ಬೇಕಾ, ನಿನ್ ಜೊತೆ ಕೂತ್ರೆ ಕೆಲಸ ಆಗೋದಿಲ್ಲ. ನಿಮ್ ಮನೆ ನಡಿ, ಮತ್ ಸಂಜೆಗೆ ಬಂದ್ ಭೇಟಿಗಿನಂತ. ಹಾ,
ಆತೇಳ್.
ಸಿಟ್ಟಿ ಬರಬೇಡ, ಹೋಗು.
ಟಾಟಾ.
ಮಗಳ, ಇವತ್ ನಿನ್ನ ನೋಡಾಕ್ ಬರ್ತಾರ. ಮನ್ಯಾಗಿರೋದು ಬಿಟ್ಟು ಎಲ್ಲಿ ಹೋಗಿದ್ದು ಹೊರಗೆ?
ಅಪ್ಪ ನೋಡಾಕ್ ಬರ್ತಾರ? ನಂಗೆ ಯಾಕೋ ಈ ಮದ್ವಿ ಇಷ್ಟ ಇಲ್ಲ.
ಹುಚ್ಚಿ, ಹಿಂಗಂದ್ರೆ ಹೆಂಗವ? ದೊಡ್ಡ ಮನೆತನ ಐತಿ, ಅದು ನಿನಗ ತಕ್ಕ ವರ ಐತಿ. ನಾವೆಲ್ಲ ಪಾಸ್ ಮಾಡಿ ಅವ್ರಿಗೆ ಬರಾಕ್ ಹೇಳಿವಿ, ನೀ ಈಗಿಲ್ಲ ಅನ್ಬಾಡವ.
ಅಪ್ಪ ಆಯ್ತ್ ತಗೋ, ನಿನ್ ಮಗಳ ಖುಷಿನ ನಿನಗ್ ಮುಖ್ಯ ಅಲ್ಲ ಅಂದ್ರ ನೀ ಎಲ್ಲಿ ಹೇಳ್ತಿಯಲ್ಲ ಈಗ ಹೋಗ್ತೀನಿ.
ಯಾಕವ ಹಿಂಗ್ ಮುಖ ಸಪ್ ಮಾಡಿ ಮಾತಾಡ್ತಿ? ಇರೇಕೆ ಒಬ್ಬಕ್ ನಮ್ಮ ಮಗಳ. ಆಯ್ತು ತಗೋ, ನಿನ್ಗ ಇಷ್ಟ ಇರ್ಲಿಕ್ಕಂದ್ರ ಅವ್ರಿಗೆ ಬ್ಯಾಡ ಅಂತ ಹೇಳ್ತೀನಿ ತಗೋ.
ಅಪ್ಪ, ಅವ್ವ ಏನರೇ ಅಂದ್ರ?
ಯಾಕ್ರಿ ಮನ್ಯಾಗ ನನ್ ತಮ್ಮ ಅದಾನ, ನನ್ ತಮ್ಮನ್ ಬಿಟ್ಟಿಕಿಗೆ ಹೊರಗ್ ಸಂಬಂಧ ನೋಡುದ?
ಏನಂತ ಮಾತಾಡ್ತೀಯ? ನನ್ನ ಮಗಳನ್ನ ಕೊಟ್ರ ನೌಕರಿ ಇದ್ದವಂಗ ಕೊಡ್ಬೇಕಂತ ಮಾಡೀನಿ, ಅದ್ರ ತಕ್ಕಂಗ ಆಸ್ತಿ ಇದ್ದವಂಗ ಕೊಡ್ಬೇಕಂತ ಮಾಡೀನಿ. ಹೋಗಿ ಹೋಗಿ ನಿನ್ನ ತಮ್ಮಗ ನನ್ನ ಮಗಳನ್ನ ಕೊಡೋದ?
ನನ್ ತಮ್ಮಗೆ ಏನಾಗೈತ್ರಿ? ಕಣ್ಣಿಗೆ ಕಾಣುವಷ್ಟು ಆಸ್ತಿ ಐತಿ, ಅವನಿಗೆ ಹೆಸರಿಡ್ತೀರಿ?
ಸಿಟ್ಟಿಗೆ ಯಾಕೆ ಬರ್ತೀಯ? ಆಸ್ತಿ ತಗೊಂಡ್ ಏನ್ ಮಾಡೋದೈತಿ? ಸ್ವಲ್ಪ ಜವಾಬ್ದಾರಿ ಬೇಡ?
ನನ್ ಮಗಳನ್ನ ನನ್ ತಮ್ಮಗ್ ತಗೋಬೇಕಂತೇಳಿ ಬಾಳ ಆಸೆ ಐತಿ. ಇದಕ್ ಯಾರ ಅಡ್ಡ ಆದ್ರ ಚಂದ ಆಗಕ್ಕಿಲ್ಲ.
ಅಪ್ಪ, ನನ್ ಮದ್ವಿ ಸಲುವಾಗಿ ನೀ ಇಬ್ರು ಜಗಳಾಡೋದು ಸರಿಯಲ್ಲ. ನಂಗೆ ಈಗ ಮದ್ವೆ ಆಗ ಇಷ್ಟಾನೂ ಇಲ್ಲ.
ಈಗಲ್ಲ, ನಿನ್ ಮದಿ ಯಾವಾಗಾದ್ರೂ ನನ್ ತಮ್ಮನ್ ಜೋಡಿನ.
ಮಗಳ, ನೀ ಇದಕ್ಕೇನು ತಲೆ ಕೆಡ್ಸೋಕ್ ಹೋಗ್ಬೇಡ, ಮಾರಿಸನ್ ಮಾಡಬೇಡ, ನಡಿ ಒಳಗೆ. ಕಸ್ತೂರಿ, ಮಕ್ಕಳ ಮದುವೆ ನಾವು ಅಷ್ಟೇ ವಿಚಾರ ಮಾಡಿದ್ರೆ ಹೆಂಗ? ಅವ್ರ ಆಸೆ ಕನಸುಗಳು ಏನಂತ ಯೋಚನೆ ಮಾಡೋದು ಬೇಡ.
ಮಕ್ಳು ಹೇಳ್ದಂಗ ಕೇಳುದಿರ್ತೈತೇನ್ರಿ? ಆಕಿನ ನನ್ ತಮ್ಮಗ ತಗೊಳೋದು.
ನಮ್ಮ ಮನಿಯೊಳಗ ಕುಂತ್ರು ನಿಂತ್ರು ಬರೇ ಮದ್ವೆ ವಿಚಾರ ಮಾಡಾಕತ್ತಾರ. ಏನ್ ಮಾಡೋದು?
ಏನ್ ಮಾಡುದು ಅಂತ ನಾನು ಕೇಳಿದ್ರ ನಾ ಏನ್ ಹೇಳಿ? ನಿನ್ನಟ್ಟ ಧೈರ್ಯ ನನಗ್ರೆ ಎಲ್ಲೈತಿ?
ಶಿರ್ಸು, ದಿನಕ್ ದಿನ ನಂಗ್ ಬಾಳ ಅಂಜಿಕೆ ಬರಾಕತಿ. ನಿನ್ನ ಬಿಟ್ಟು ಬ್ಯಾರೆದವನ್ ಮದ್ವೆ ಆಗ್ ನಂಗ್ ಮನ್ಸಿಲ್ಲ.
ಸಾವು, ಯಾಕೆ ಚಿಂತೆ ಮಾಡ್ತಿ? ಸಾವಿನಾಗೂ ನಿನ್ ಜೊತೆ ಇರ್ತೀನಿ ಕರೆ, ಆದ್ರೆ ನಿನ್ ಬಿಟ್ಟ ನಾನು ಬದುಕೋದಿಲ್ಲ.
ಈಗ ಸಾಯೋದದ್ದು ಮಾತಾಡ್ಬೇಡ. ಕೂಡಿ ಬದುಕಿ ಬಾಳ್ಬೇಕಾದವ್ರ ನಾವು. ನಮ್ಮ ಅವ್ವ ನೋಡಿದ್ರ ನಮ್ಮ ಮಾವು ಕೊಟ್ಟು ಮದ್ವಿ ಮಾಡ್ತಾನ ಅನ್ನತ್ತಾಳ.
ಅಲ್ಲ, ನಿಮ್ಮ ಮನ್ಯಾಗ ನಿಮ್ಮ ಮನೆಯವ್ರು ನಿನ್ನ ಮಾತು ಕೇಳಿಕಂದ್ರ ಈ ದುಡ್ಕೊಂತೀನೋ ಮಾತ ಯಾರು ಕೇಳ್ತಾರ?
ನಮ್ಮ ಅವ್ವ ಅಪ್ಪನ ಎದುರಿಗೆ ನಿಂತ ಮಾತಾಡಕ್ ಧೈರ್ಯ ಸಾಲಂಗಿಲ್ಲೋ. ನೀನ ಏನಾದ್ರೂ ಉಪಾಯ ಮಾಡು.
ಅಲ್ಲ ಸಾವು, ನಾನಿನ್ನ ಪ್ರೀತಿ ಮಾಡಿದ ತಪ್ಪ, ಏನು ಉಪಾಯ ಮಾಡ್ಲಿ? ನಾ ದಿನಕ್ಕೊಬ್ಬರು ಟ್ರ್ಯಾಕ್ಟರ್ ಹೊಡಿ ಡ್ರೈವರ, ನಾ ಏನು ಆಸ್ತಿ ಇದ್ದವ ಅಂತಸ್ತಿದ್ದವ? ನಿಮ್ಮನ್ಯಾಗ ಹೆಂಗ ನಮ್ಮ ಮಂದಿಗೆ ಒಪ್ತಾ ಇರ್ತೀನ?
ನೀನ ಹಿಂಗ್ ಮಾತಾಡಕತ್ರ ಹೆಂಗ್ ನಮ್ಮಿಬ್ಬರದು ಪ್ರೀತಿ?
ನೀ ಅಳ್ಳಕ್ ಹೋಗ್ಬೇಡ, ಪ್ರೀತಿ ಮಾಡೇ ಒಂದ್ ಬಳಕ ಇದ್ರಾಗ ಗೆದ್ದ ತೋರ್ಸುನ. ನೀ ಹಳ ಮಾಡಕ್ ಹೋಗ್ಬೇಡ.
ನಮ್ಮ ಮಾವಾಗ ಮದ್ವಿ ಮಾಡ್ಕೊಡ್ತಾನ ಅನ್ನತ್ತಾರ. ನಿನ್ ಬಿಟ್ ನಾ ಯಾರಿಗೂ ಮದ್ವಿ ಆಗಲ್ಲ ಶಿರ್ಸು.
ಸಾವು, ನೀ ಅಳ್ಳಕ್ ಹೋಗ್ಬೇಡ, ನಾನು ನಿನ್ ಜೋಡಿ ಇರ್ತೀನಿ, ಆಯ್ತಿಲ್ಲ?
ನಾವು ಬದುಕ್ಬೇಕಮ್ಮ, ನಾವು ಬದುಕ್ಬೇಕು.
ಏನ ನಾ ಮದುವೆ ಆಗ್ಬೇಕು ಅನ್ನೋ ಹುಡುಗಿ ನನ್ನ ದಾರಿ ಕಾಯ್ಕೋತ್ ಕುಂಡಿರ್ತೈತ್ ನಾ ಮಾಡಿದ್ರೆ ನೀ ಇನ್ನೊಬ್ಬನ ದಾರಿ ಒಳಗೆ ಹೆಜ್ಜಿಡಾಕತ್ತೇನ?
ಮಾವ ಕೈ ಬಿಡು, ನೀ ಏನಾರ ಹಿಂಗ್ ಮಾಡಿದ್ ಗೊತ್ತಾದ್ರ ನಮ್ಮ ಅವ್ವ ನಿನ್ ಸುಮ್ನ ಬಿಡೋದಿಲ್ಲ.
ಏನ ಮಾವನ ಕೈ ಸರಿಸಿ ಮಾತಾಡೋಟ್ಟು ಬೆಳೆದ್ ಬಿಟ್ಟೆನ? ನಿಮ್ಮ ಅವ್ವ ಅಪ್ಪ ಇದ ಕಲಿಸ್ಯಾರ ನಿನಗ? ನಡಿ, ನಿಮ್ಮ ಅವ್ವ ಅಪ್ಪನ ಕೇಳತ್ನ. ಏಯ್, ನೀ ಊರಾಗ ಬದುಕ್ಬೇಕಂದ್ರ ಕೈ ಬಿಡಕಿಂದ.
ಮದುವೆಯಾಗ ಹುಡುಗಿ ಮ್ಯಾಗ ಹಿಂಗ್ ಹೊಡಿದು ಬಡಿದು ಮಾಡಿದ್ರ ಆಕಿ ನಿನ್ನ ಮ್ಯಾಗ ಹೆಂಗ್ ಪ್ರೀತಿ ಹುಟ್ಟುತ್ತೋ?
ಏನಕ್ಕ ನೀನು ಮಗಳು ಹೊರಗೆ ಹೋದ್ರ ಬಂದ್ರ ಏನು ವಿಚಾರ ಮಾಡಂಗಿಲ್ಲ, ಮತ್ ನನಗೆ ತಿರಿ ಮಾತಾಡ್ತೀರಿ?
ಶೇಖರ, ನಮ್ ಮಗಳ ಮ್ಯಾಗ ನಾವ ಒಂದೇಟ್ ಕೈ ಹಚ್ಚಿಲ್ಲ, ಏನ್ ಮಾಡಾಳಂತ ನನ್ ಮಗಳ ಹಿಂಗ್ ಮಾತಾಡಕತ್ತಿ?
ಏನ್ ಮಾಡ್ಯಾಳ ಏನ್ ಬಿಟ್ಟಾಳ ಅಂತೇಳಿ ನನ್ನೇನ್ ಕೇಳ್ತಿಕ? ಮುದ್ದಾಗಿ ಬೆಳೆಸಿಲ್ಲ ನಿನ್ನ ಮಗಳನ್ನ, ಬಾಯ್ ಬಿಟ್ಟು ಕೇಳಾಕಿನ ಹೇಳ್ತಾಳ.
ಸಾವಿತ್ರಿ, ನಿಮ್ಮ ಮಾವ ಏನೇನ ಮಾತಾಡಕತ್ತಾನ ಅಂತದ್ ಏನ್ ಮಾಡಿ?
ಹೇಳ ಸಾವಿತ್ರಿ ಹೇಳ, ನಿಮ್ಮ ಅವ್ವ ಕೇಳಕತ್ತಾಳ, ನೀ ಯಾವನೊಬ್ಬನ ಪ್ರೀತಿ ಮಾಡಿದ್ದಲ್ಲ, ಹೇಳದನ್ನ ಬಾಯ್ ಬಿಟ್ಟ.
ಬಂಗಾರ ಅಂತ ನನ್ ತಮ್ಮ ನೀನ್ ಕೊಟ್ ಮದ್ವಿ ಮಾಡ್ಬೇಕಂತಂದ್ರ ನೀ ಹಿಂಗೆಲ್ಲ ನಡ್ಸಿಯಾ?
ಬರೇ ಒಂದ್ ಏಟ್ ಹೊಡೆದ್ರೆ ಈಕೆ ಹಂಗ ಹಾದಿ ಬರ್ತಾಳಕ? ಈಕಿ ಮಾಡೋ ಕೆಲ್ಸಕ್ಕೆ ಸಣ್ಣಗ ಕಡಿಬೇಕಿಕಿನ.
ಮಗಳಂದ್ರ ಒಟ್ಟ ಶೇರ್ಲಾರ್ದಂಗ ಮಾಡಕತ್ತಿ. ನಾವ ಎಷ್ಟು ದಿನ ಆದ್ರೂ ಒಂದು ಕೈ ಹಚ್ಚಿಲ್ಲ ಅಂತದ್ರಾಗ ನಿನ್ನ ಕಣ್ಣು ಮುಂದೆ ಮಗಳು ಈ ಕೈ ಮಾಡಾಕತ್ತಾನ, ನೋಡ್ಕೊಂಡು ಸುಮ್ಮನಿತ್ತಿಲ್ಲ.
ಮಗಳನ್ನ ಅಲ್ಲಿ ಕೊಡ್ಬೇಕು ಇಲ್ಲಿ ಕೊಡ್ಬೇಕಂತ ನಾವ್ ವಿಚಾರ ಮಾಡಕ್ ಕುಂತ್ರ ಈಕಿ ಯಾವನ್ನ ಪ್ರೀತಿ ಮಾಡಕ್ ಕುಂತಾಳಂತ ಅವ ಹುಡಿದ್ರಾಗ ಏನ್ ತಪ್ಪೈತಿ?
ಮಗಳ, ಏನು ಇವ್ರು ಹೇಳಾಕತ್ತಿದ ಮಾತ? ಇವ್ರು ಹೇಳೋ ಮಾತ ಕರೆ ಏನ?
ಅಪ್ಪ, ನಂಗ್ ಮಾವನ್ ಮದ್ವೆ ಆಗಕ್ಕೂ ಇಷ್ಟ ಇಲ್ಲ, ನಂಗೆ ಯಾರನ್ ಮದ್ವೆ ಆಗಕ್ಕೂ ಇಷ್ಟ ಇಲ್ಲ. ನಾ ಒಬ್ಬರನ್ನ ಇಷ್ಟ ಪಡತೇನಪ್ಪ.
ಯಾಕವ್ವ, ಮಗಳು ಚಂದ ಇರ್ಲಿ ಸುಖದಾಗಿರ್ಲಿ ಅಂತ ನಾವು ವಿಚಾರ ಮಾಡಕತ್ರ ಏನು ಹೇಳು ಮಾತ?
ಮಾವ, ಈಕಿ ಮಾಡಿದ ದಗ್ದಕ್ಕ ಯಾರು ತಳಿಸಿ ಬುದ್ಧಿ ಹೇಳೋದ್ ಬಿಟ್ಟೆ ಸಣ್ಣ ಖುಷಿಗತ್ತೆ ಸಮಾಧಾನ ಮಾಡಕತ್ತೇನ?
ಸಿಟ್ಟಿನ ಕೈಯ ಬುದ್ಧಿ ಕೊಟ್ಟು ಮಕ್ಕಳ ಮೇಲೆ ಕೈ ಮಾಡೋದು ಸರಿ ಅನ್ಸುದಿಲ್ಲಪ್ಪ. ನನ್ನ ಮಗಳು ನನ್ನ ಮಾತ ಮೀರಿಲ್ಲ, ಮೀರುದು ಇಲ್ಲ. ತಿಳಿಸಿ ಹೇಳಿದ್ರ ತಿಳ್ಕೊತಾಳ.
ಇಷ್ಟೆಲ್ಲಾ ಮಾಡಿದ್ರೆ ನೀವು ಮಗಳ ಕಡೆ ಆಗ ಮಾತಾಡ್ತಾರಲ್ಲ, ಏನ್ರಿ ನೀವು? ಈಕಿನ ಮನೆಯಿಂದ ಹೊರಗ್ ಕಳ್ಸುದ ಬೇಡ.
ಶಿರ್ಸು,
ಸಾವು.
ನಮ್ಮ ಮಾವನಿಂದ ನಮ್ಮಿಬ್ಬರ ಪ್ರೀತಿ ಸುದ್ದಿ ನಮ್ಮ ಮನ್ಯಾಗ ಗೊತ್ತಾಗೈತಿ.
ಸಾವು, ನಿನ್ನ ಧೈರ್ಯದ ಮ್ಯಾಗ, ನಿನ್ನ ನಂಬಿಕೆ ಮ್ಯಾಗ ನಾ ಬದುಕಿನಿ. ಮಾರಿ ತೋರ್ಸ್ಲಾರ ಮನ್ಯಾಗ ಹೆಂಗಿದ್ದಿ? ನಿಮ್ಮ ಮನ್ಯಾಗ ಗೊತ್ತಾಗೈತಂತ ನನ್ನ ಪ್ರೀತಿ ದೂರ ಮಾಡ್ಕೋತಿ?
ಇಲ್ಲ ಶಿರ್ಸು, ನಮ್ಮ ಮನ್ಯಾಗ ನಾನು ಹೊಡಿಲಿ ಬಡಿಲಿ ಕಡಿಲಿ, ನಾನ್ ನಿನ್ ಬಿಟ್ಟು ಹೋಗಲ್ಲ.
ಸಾವು, ನಿಮ್ಮ ಮನ್ಯಾಗರ ನಮ್ಮಿಬ್ಬರ ಪ್ರೀತಿ ಸುದ್ದಿ ಗೊತ್ತಾಗೈತೆ ಅನ್ನಕತಿ. ನಿಮ್ಮ ಅವರ ಊರಿಗೆ ಬಂದಾನ, ಎಲ್ಲಿ ನಿನ್ನ ನಿಮ್ಮ ಅವನ ಜೊತೆ ಮದುವೆ ಮಾಡಿದ್ರ?
ಹಂಗ ನಿಂಗ್ ಮೋಸ ಮಾಡ್ತೀನಂತ ಅನಸ್ತೈತೇನ? ನಾನ್ ನಿನ್ ಒಟ್ಟ ಬಿಡುದಿಲ್ಲ.
ಮಗಳ, ತಿಳಿಸಳಾಕ ನೀ ಏನು ಸಣ್ಣಕ್ಕೆಲ್ಲ, ಮನಿ ಮರ್ಯಾದೆ ನಿನ್ನ ಕೈಯಾಗ ಐತಿ. ಯಾವತ್ತು ಮನಿ ಮರ್ಯಾದೆ ಕಳ್ಯಾಕ ಹೋಗ್ಬೇಡ.
ಅಪ್ಪ, ನಾರೇ ಏನ್ ಮಾಡ್ಲಪ್ಪ? ಇವ್ನ ಮನ್ಸಿಗೆ ಹಚ್ಕೊಂಡು ಪ್ರೀತಿ ಮಾಡೀನಿ, ಮದ್ವೆ ಆಗ್ಬೇಕಂದ್ರೆ ಇವನ್ ಜೊತೆನ ಆಗ್ಬೇಕಂತ ಕನಸ್ ಕಟ್ಕೊಂಡಿನಪ್ಪ.
ನೀ ಮಾಡಿದ್ದು ತಪ್ಪಲ್ವಾ? ಆದ್ರೆ ವಯಸ್ಸ ಹಾದಿ ಬಿಡಿಸ್ತೈತಿ. ಆದ್ರೆ ಮುಂದಿನ ಜೀವನದ ಬಗ್ಗೆ ವಿಚಾರ ಮಾಡಿ ಏನು?
ಅಪ್ಪ, ನಾ ನಿನ್ ಮಗಳದೇನಪ್ಪ, ಎಲ್ಲಾ ವಿಚಾರ ಮಾಡಿನ ಇವನ್ ಇಷ್ಟ ಪಡಾತೇನಪ್ಪ.
ಊರಾಗ ನಮ್ದೊಂದು ಹೆಸರು ಐತಿ. ಈಗ ನನ್ನ ಮಗಳು ಇಂಥವನ್ನ ಇಷ್ಟಪಟ್ಟಾಳ ಅಂತ ಊರಾಗ ಗೊತ್ತಾದ್ರೆ ನನ್ನ ಮನಿ ಮರ್ಯಾದೆ ಏನಾಗಲಕ್ಕಿಲ್ಲ. ಸ್ವಲ್ಪ ವಿಚಾರ ಮಾಡಿ ಏನು?
ನಾ ದುಡ್ಕೊಂಡ್ ತಿನ್ನವ್ರಿ, ಎಲ್ಲ ಥರ ವಿಚಾರ ಮಾಡಿ ನಾ ನನ್ನ ಹೊಟ್ಟೆ ನೋಡ್ಕೊಂಡು ಹೊಂಟೀನಿ. ಬ್ಯಾಡ ಅಂದ್ರು ಮನಸ್ಸು ಕೊಟ್ಟ ಪ್ರೀತಿ ಮಾಡ್ಯಾಳ. ಈಗ ಆಕಿಗೂ ಬಿಡ್ಲಾರಂಗಾಗೈತಿ, ನನಗೂ ಬಿಡ್ಲಾರಂಗಾಗೈತಿ. ನಮ್ಮಿಬ್ಬರು ಮದುವೆ ಮಾಡ್ರಂತ ನಿಮ್ಮ ಮುಂದೆ ಕೇಳಾಕ ನಾನು ಮಾರಿಲ್ಲ. ಇದ್ರಾಗ ನನ್ನ ಸಾವಿತ್ರಿಗೆ ಏನೂ ಹೆಚ್ಚು ಮಾಡಬಾರ್ದ್ರಿ, ನಿಮ್ಮ ಕೈ ಮುಗಿತೀನಿ.
ಅಪ್ಪ, ನಂಗ್ ಬೆಳ್ಳಿ ಬಂಗಾರ ಆಸ್ತಿ ಅಂತಸ್ತು ಏನೂ ಬೇಡಪ್ಪ, ನಂಗ್ ಶಿರ್ಸುನ್ ಜೊತೆ ಅಷ್ಟ್ ಮದ್ವಿ ಮಾಡಿಸ್ಕೊಡಪ್ಪ.
ಮಗಳ, ಈಗ ಬರೋ ಸಿಟ್ಟಿಗೆ ನೀನ್ ಹೊಡಿಬೇಕಂದ್ರ ಒಂದಿನಾನು ಕೈ ಹಚ್ಚಿಲ್ಲ. ಆದ್ರೆ ಇವನ್ ಜೋಡಿ ಮದ್ವಿ ಮಾಡ್ಬೇಕಂದ್ರ ಮುಂದಿನ ವಿಚಾರ ಮಾಡ್ಬೇಕಲ್ವಾ?
ಅಪ್ಪ, ನಾ ಇವನ್ ಜೊತೆ ಬದುಕ್ತೇನಪ್ಪ, ಕೂಲಿ ನಾಲಿ ಮಾಡಿ ಆದ್ರೂ ಬದುಕ್ತೇನಪ್ಪ. ಅದ್ರ ಮನಸ್ಸಿಲ್ದ ಇನ್ನೊಬ್ಬರ ಜೊತೆ ಮದ್ವಿ ಮಾಡ್ಬೇಡಪ್ಪ.
ಮಗಳ, ಕಲ್ತಕ್ಕೆದಿ ನಿನಗ್ ತಿಳಿಸಿ ಹೇಳುವಷ್ಟ ನಿಮ್ಮಪ್ಪ ದೊಡ್ಡವಲ್ಲ.
ಏನಲೇ ನಿಮ್ಮಂತ ನೆರಳು ನಮ್ಮ್ಯಾಗೂ ಬೀಳ್ಬಾರ್ದು ಅಂತದ್ರಾಗ ನನ್ ಮಗಳನ್ನ ಇಷ್ಟ ಪಡಾಕ್ ಕುಂತೀಯ?
ಅವ್ವ, ಸಿರ್ಸುಗೇನು ಮಾಡಕ್ ಹೋಗ್ಬೇಡ, ಬಡಿಯೋದಿದ್ರೆ ನಂಗ್ ಬಡಿಯವ್ವ, ಅವಂಗೇನು ಮಾಡಕ್ ಹೋಗ್ಬೇಡ.
ಏನ ಅವನಿಗೆ ಹೊಡೆದ್ರ ನಿನ್ನ ತ್ರಾಸ ಆಗಾಕತೈತೇನ?
ಸಾವಿತ್ರಿ, ನಿಮ್ಮಪ್ಪ ಕೊಟ್ಟ ಸಲಿಗ್ ನಿನಗ ಬಾಳಾಗೈತಿ. ಬಂಗಾರ ಅಂತ ನನ್ ತಮ್ಮನ್ ಬಿಟ್ಟು ಈ ಬಿಕಾರಿನ ಪ್ರೀತಿ ಮಾಡಾಕ್ ಕುಂತಿ.
ಅವ್ವ, ಅವಂಗೇನಾರ ಹೊಡ್ದಿ ನನ್ ಮೇಲೆ ಆನೆ ಆಗಿತ್ತು.
ಅಕ್ಕ, ಅವನ ಮ್ಯಾ ಈಕಿ ಪ್ರೀತಿ ಉಕ್ಕಿ ಹರಿಯಂಗ್ ಕಾಣ್ತೈತೆ. ನೀ ಸರಿ.
ಪ್ರೀತಿ ಅಂದ್ರೆ ಹೊಡಿ ಬಡಿ ಅಲ್ಲ, ಇವ್ರ ಮ್ಯಾಲ ಕೈ ಮಾಡಕ್ ನಾಚಿಕೆ ಬರಲ್ಲ ನಿನಗೆ?
ಮಗಳ್ ಮಾಡಿದ ತಪ್ಪೈತಿ, ಆಕಿ ತಿಳಿಸ್ ಬುದ್ಧಿ ಹೇಳ್ತಿರಂತಂದ್ರ ಆಕಿ ಕಡೆ ಹಾಗೆ ಮಾತಾಡ್ತಿರಲ್ಲ.
ಕಸ್ತೂರಿ, ಅಕ್ಕಿ ಚಲೋ ನಿರ್ಧಾರನ ತಗೊಂಡಾಳ. ಒಲ್ಲದ ಮದುವೆ ಮಾಡಿ ಅಕ್ಕಿ ಜೀವನ ಹಾಳು ಮಾಡೋದು ಯಾಕ? ಅಕ್ಕಿ ಚಲೋ ನಿರ್ಧಾರನ ತಗೊಂಡಾಳ.
ಮಾವ, ಸಾವಿತ್ರಿ ನಾ ಮದುವೆ ಆಗ್ಬೇಕಂತೇಳಿ ಆಸೆ ಇಟ್ಕೊಂಡ್ ಕೂತೀನಿ. ಅವ್ರ ಕಡೆ ಮಾತಾಡಿ ಅವ್ರಿಬ್ರು ಒಂದ್ ಮಾಡ್ಬೇಕಂತ ಮಾಡ್ಯಾನ.
ನನಗಿರಕ್ನ ಒಬ್ಬೇಕನ ಮಗಳಪ್ಪ, ಅಕ್ಕಿ ಎಲ್ಲಿ ಸುಖವಾಗಿರ್ತಾಳಲ್ಲ ಅಲ್ಲೇ ಮದುವೆ ಮಾಡಿ ಕೊಡ್ತೀನಿ.
ಅಪ್ಪ.
ನೀ ಯಾಕೆ ಹೇಳ್ತೀವ? ನೀ ಆಗಳೇನೋ ಒಂದು ಮಾತಂದಿ, ಕೂಲಿ ನಾಲಿ ಮಾಡಿ ಆದ್ರೂ ಅವನ ಜೊತೆ ಬದುಕ್ತನಂದಿ. ನನಗೆ ಆವಾಗ ಗೊತ್ತಾಯ್ತು ನಿನಗೆ ಜೀವನದ ಅರ್ಥ ಗೊತ್ತೈತಂತ.
ನನ್ ತಮ್ಮನ್ ಬಿಟ್ಟು ಅವನ್ ಜೋಡಿ ಮದ್ವಿ ಮಾಡೋ ಏನಾರ ನಿಮ್ ತಲೆಯಾಗ ವಿಚಾರ ಇತ್ತಂತಂದ್ರ ಅದನ್ ತಲೆಯಿಂದ ತೆಗ್ದಾಕ್ರಿ. ಸಾವಿತ್ರಿ ಹುಟ್ಟಿದ್ದ ನನ್ ತಮ್ಮನ್ ಸಲುವಾಗಿ.
ಯಾರ ಸಲುವಾಗಿ ಯಾರು ಹುಡ್ತಾರ, ಯಾರ್ಯಾರ ಭಾಷಿಂಗ್ ಬಲ ಎಲ್ಲಿ ಕೂಡಿ ಬರ್ತೈತಂತ ಯಾರಿಗ್ ಗೊತ್ತ?
ನನಗ್ ಗೊತ್ತೈತಿ ಮಾವ, ನನ್ನ ಬಾಸಿಂಗ್ ಬಾಲ ಈಕಿನ ಜೋಡಿನ ಕೂಡಿ ಬಂದೈತಿ ಅನ್ನೋದು ನನಗ್ ಗೊತ್ತೈತೆ.
ಇದು ನಿನ್ನ ಕನಸು ಅಂತ ತಿಳ್ಕೊ ಮಗಳ. ನಿಮ್ಮಪ್ಪ ನಿನ್ ಜೋಡಿನ ಇರ್ತಾನ. ಇದಕ್ಕೆ ಯಾರು ಅಡ್ಡ ಬಂದ್ರ ಕಾನೂನು ಪ್ರಕಾರ ಹೋಗೋಣಂತ. ಸಿರ್ಸು, ಹೆಣ್ಣಿಗೆ ಹಠ ಇರಬಾರ್ದಂತ, ಗಂಡಿಗೆ ಚಟ ಇರಬಾರ್ದಂತ. ನೀ ಚಟ ಬಿಡು ಉದ್ದಾರಕ್ಕಿ, ನೀ ಹಠ ಬಿಡು ಉದ್ದಾರಕ್ಕಿ.
ರೀ.
ಅಲ್ಲ, ನಿಮ್ಮ ಅಪ್ಪನ ಮನ್ಯಾಗ ರಾಣಿ ಹಂಗಿದ್ದಿ, ಆದ್ರ ನನ್ನ ಮನೆಗೆ ಬಂದ್ಮ್ಯಾಗ ನೋಡ ಎಷ್ಟು ಸೊರಗಿ ಬಿಟ್ಟಿ.
ರೀ, ನಮ್ಮ ಅಪ್ಪನ ಮನ್ಯಾಗ ಕುಂತಿದ್ದೆ, ಆದ್ರ ಇದ ಗಂಡನ ಮನೆ ಐತಿ. ನಮ್ಮ ಅಪ್ಪಂಗ್ ಮಾತ್ ಕೊಟ್ಟಿನಿ, ಚಂದಂಗ್ ಬದುಕ್ ತೋರಿಸ್ತೀವಂತ.
ನಿಮ್ಮ ಅಪ್ಪನ ಮಾತನ್ನ ಉಳ್ಸೊಂಡಿ. ಮೊದಲು ನನಗೆ ಎಷ್ಟು ಪ್ರೀತಿಯಿಂದ ಶಿರ್ಸು ಅಂತ ಕರಿತಿದ್ದಿ, ಈಗ ಯಾಕ್ರಿ ಯಾಕಾಕತಿ?
ರೀ, ಈಗ ನೀವ್ ನನ್ ಗಂಡ ರೀ ಅನ್ನಬೇಕಲ್ಲ. ನಡ್ರಿ, ಬುತ್ತಿ ಕಟ್ಟೇನಿ, ಹೊಲಕ್ ಹೋಗೋಣಂತ.